ನಮಸ್ಕಾರ ಮಕ್ಕಳೇ, ಎಲ್ರಿಗೂ ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಎಲ್ರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ದಿನ ನಿಮ್ಮ ಒಂದು ಶಾಲೆಯಲ್ಲಿ ಯಾವ ರೀತಿ ಕಳೀತು? ಸೊ ಬಹಳ ಒಂದು ಹೊಸ ಹೊಸ ವಿಷಯಗಳನ್ನ ಕಲಿತ್ರಾ ನೀವು? ಎಸ್. ಸೊ ಶಾಲೆಗೆ ಬಂದಾಗ ನೆನ್ಪಿಟ್ಕೊಳ್ಳಿ ಮಕ್ಕಳೇ, ನೀವು ಯಾವತ್ತು ಯಾವ್ದ ದಿನಕ್ ಒಂದ್ಸತಿ ಆದ್ರೆ ಯಾವ್ದಾದ್ರೂ ಒಂದು ಹೊಸ ವಿಷಯನ್ನ ನೀವು ಕಲಿಬೇಕು, ಹೌದಾ? ಅದನ್ನ ಕಲಿತ್ಕೊಂಡು ಒಳ್ಳೆಯ ವಿಷಯಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು, ಹೌದೋ ಇಲ್ಲೋ? ಕೇವಲ ಪುಸ್ತಕಗಳಲ್ಲಿ ಮಾತ್ರ ಅಲ್ಲ, ಆಟ ಆಡ್ಕೊಂತ, ಹೌದಾ? ಆ ನಿಮ್ಮ ಒಂದು ಏನಿರಬಹುದು, ಯಾವುದೇ ತರದ ಒಂದು ಹಾಬಿ ಇರಬಹುದು, ಹೌದಾ? ಡ್ರಾಯಿಂಗ್ ಇರಬಹುದು, ಪೇಂಟಿಂಗ್ ಇರಬಹುದು, ಅಥವಾ ನೃತ್ಯ ಮಾಡೋದು, ಹಾಡೋದಿರ್ಬಹುದು, ಹೌದಾ? ಅದನ್ನು ಕೂಡ ಓದೋದ್ರ ಜೊತೆಗೆ ಅದನ್ನು ಕೂಡ ನೀವೇನ್ ಮಾಡ್ಬೇಕು, ಬೆಳೆಸ್ಬೇಕು. ಎಸ್. ಸೊ I hope ಎಲ್ಲರ ದಿನ ಒಂದ್ ಆ, ಇವತ್ತಿನ ದಿನ ಚೆನ್ನಾಗಿ ಕಳೆದಿದೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ನಮ್ಮ ಕ್ಲಾಸ್ ಅನ್ನ ಮಕ್ಕಳೇ ಇವತ್ತಿಂದ ಒಂದು ಮೋಟಿವೇಶನಲ್ ಕೋಟ್ ಅನ್ನ ನೋಡ್ಕೊಂಡು ಪ್ರಾರಂಭ ಮಾಡೋಣ. ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕತ್ತದ? ಓಕೆ. ಸೊ ಏನ್ ಹೇಳಾತದ ಸ್ಕ್ರೀನ್ ಮೇಲೆ ನಮ್ಮ motivational quote? Strive for progress, not perfection. Strive for progress, not perfection ಅಂತ ಯಾರಾದ್ರೂ ಹೇಳ್ಬಹುದಾ? ಇದ್ರ ಅರ್ಥ ಏನಿರಬಹುದು ಅಂತ? ಹೌದಾ? ಎಸ್. ಇದ್ರೊಳಗಡೆ ಏನ್ ನಮ್ಗೆ ಹೇಳ್ಲಿಕತ್ತದ, ಈ ಕೋಟ್ ಏನ್ ಹೇಳ್ಲಿಕತ್ತದ ಅಂತಂದ್ರ, ನಾವ್ ಯಾವತ್ತು ಪರ್ಫೆಕ್ಷನ್ ಹಿಂದೆ ಓಡ್ತೀವಿ. ನನ್ ಪರ್ಫೆಕ್ಟ್ ಆಗ್ಬೇಕು, ನಾನ್ ಎಲ್ಲರ್ಕಿಂತ ಚೆನ್ನಾಗಿ ಮಾಡ್ಬೇಕು, ಅಥವಾ ನಾನ್ ಪರ್ಫೆಕ್ಟ್ ಆಗಿ ಬರ್ಬೇಕು ಅಂತ ಈ ರೀತಿ ಒಂದು ಮನೋಭಾವನೆ ನಿಮ್ದು ಯಾವತ್ತಿದ್ರೂ ಇರ್ತದ. ಬೇರೆಯವ್ರಕ್ಕಿಂತ ನಂದ್ ಯಾವತ್ತೂ ಚಲೋ ಇರ್ಬೇಕು, ನಾನ್ ಫುಲ್ ಪರ್ಫೆಕ್ಟ್ ಆಗಿ ಮಾಡ್ಬೇಕು, ಒಂದೇನು ತಪ್ಪಾಗ್ಬಾರ್ದು, ಅಷ್ಟು ಪರ್ಫೆಕ್ಟ್ ಮಾಡ್ಬೇಕು ಅಂತ, ಹೌದಾ? ಆದ್ರೆ ಮಕ್ಳೇ, ಜೀವನ ಒಂದು ಪಾಠದಲ್ಲಿ ಯಾವತ್ತು ನೀವು ಪರ್ಫೆಕ್ಷನ್ ಹಿಂದ್ಗಡೆ ಓಡ್ಬೇಡಿ, ಪ್ರೋಗ್ರೆಸ್ ಇಂದ ಓಡಿ. ಪ್ರೋಗ್ರೆಸ್ ಅಂತಂದ್ರೆ ಬೆಳವಣಿಗೆ, ಹೌದಾ? ಹೋದ ವರ್ಷಕ್ಕೆ ಕಂಪೇರ್ ಮಾಡಿದಾಗ ಹೋದ ವರ್ಷನ ಈ ವರ್ಷ ನಿಮ್ಮ ಜೀವನದಲ್ಲಿ ಹೋದ ವರ್ಷ ನೀವು ಯಾವ ರೀತಿ ಇದ್ರಿ, ಈ ವರ್ಷ ನಿಮ್ಮಲ್ಲಿ ಯಾವ ರೀತಿ ಬೆಳವಣಿಗೆ ಆಗಿದೆ ಅಂತ ಎಂದರೆ ನೀವು ಹೋಲಿಕೆ ಮಾಡಿದೀರಾ? ಹೌದಾ? ಸೊ ಯಾವತ್ತು ನಿಮ್ಮ ಹು- ಬೆಳವಣಿಗೆ ಏನಿದೆ ಏರಿಕೆ ಕ್ರಮದಲ್ಲಿ ಇರ್ಬೇಕು, ಇಳಿಕೆ ಕ್ರಮದಲ್ಲಿ ಇಲ್ಲ, ಹೌದಾ? ಸೊ ಬೆಳವಣಿಗೆ ಮೇಲೆ ನೀವು ಹೆಚ್ಚು ಏನ್ ಮಾಡ್ಬೇಕು, ಅದಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ಬೇಕು ಹೊರತು ಪರ್ಫೆಕ್ಷನ್ಗೆ ಅಲ್ಲ. ಯಾಕಂದ್ರೆ ಯಾವತ್ತು ನೀವು ಪ್ರಯತ್ನ ಮಾಡ್ತೀರಿ ಬಹಳ ನಾನ್ ಕರೆಕ್ಟ್ ಆಗಿ ಮಾಡ್ಬೇಕು ಅಂತ, ಅದು ಬಹಳ ಒಳ್ಳೆ ವಿಷಯ, ಮಾಡ್ಬೇಕು. ಆದ್ರೆ ಒಂದ್ ಮಾತನ್ನ ನೆನ್ಪಿಟ್ಕೊಳ್ಳಿ ಮಕ್ಳೇ, ಯಾವತ್ತು ನೀವು ಪರ್ಫೆಕ್ಟ್ ಆಗಿ ಇರ್ಲಿಕ್ ಸಾಧ್ಯ ಇಲ್ಲ. ಈ ಭೂಮಿ ಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದೇ ಆದಂತಹ ವಿಶೇಷತೆ ಇದೆ, ಹೌದಾ? ದೇವರು ಸೃಷ್ಟಿ ಮಾಡೋ ಸಮಯದಲ್ಲಿ ಪ್ರತಿ ಮನುಷ್ಯನಿಗೆ ತನ್ನದೇ ಆದಂತಹ ಒಂದು ವಿಶೇಷವಾದ ಗುಣವನ್ನ ಕೊಟ್ಟು ಕಳಿಸಿದಾನೆ. ಹಾಗಾಗಿ ಆ ಗುಣಗಳನ್ನ ನಾವು ಬೆಳೆಸ್ಬೇಕು ಹೊರತು ಪರ್ಫೆಕ್ಷನ್ ಹಿಂದೆ ಓಡ್ಬಾರ್ದು. ಯಾಕಂದ್ರೆ ಮನುಷ್ಯ ಒಬ್ಬ ಪರ್ಫೆಕ್ಟ್ ಆಗಿರೋ ಮನುಷ್ಯ ಅಲ್ಲ, ನಾವೆಲ್ರೂ ಮನುಷ್ಯರೇ, ನಮ್ ಕೈಲೇ ತಪ್ಪಾಗ್ಲಿಕ್ಕೆ ಆಗ್ತಾವೆ. ಆದ್ರೆ ನಾವ್ ಎದ್ರ ಮೇಲ್ ಫೋಕಸ್ ಮಾಡ್ಬೇಕು? ಮತ್ತೊಂದ್ ಸತಿ ತಪ್ಪಾಗ್ಲಾರ್ದೆ ಅಂದ್ರೆ ಎಚ್ಚರಿಕೆ ಅಂದ್ರೆ ಕೆಲಸ ಮಾಡೋದ್ರ ಮೇಲೆ ನೀವು ಫೋಕಸ್ ಮಾಡ್ಬೇಕು. ಹಾಗಾಗಿ ನಿಮ್ಮಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ಲಿಕತ್ತದ, ನೀವು ಒಂದು ಒಂದು ಎಕ್ಸಾಂಪಲ್ ಉದಾಹರಣೆ ಕೊಡ್ಬೇಕಂತಂದ್ರೆ, ಹೋದ್ ವರ್ಷ ನಿಮ್ಮ ಹ್ಯಾಂಡ್ ರೈಟಿಂಗ್ ಚಲೋ ಇದ್ದಿದ್ದಿಲ್ಲ, ನೀವ್ ಅದನ್ನ ಪ್ರಾಕ್ಟೀಸ್ ಮಾಡಿ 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 ಈ ವರ್ಷ ನಿಮ್ಮ ಹ್ಯಾಂಡ್ ರೈಟಿಂಗ್ ನಲ್ಲಿ ಬಹಳ ಇಂಪ್ರೂವ್ಮೆಂಟ್ ಮಾಡಿರಿ, ಬಹಳ ಚಂದ ಬರೀಲಿಕತ್ತೀರಿ. ಇದಕ್ಕೆ ನಾವೇನಂತ ಹೇಳ್ತೀವಿ? ಬೆಳವಣಿಗೆ, ಹೌದೋ ಇಲ್ಲೋ? ಎಸ್. ಸೊ ಈ ರೀತಿ ಬೆಳವಣಿಗೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡಬೇಕು ಅಂತ ನಾನ್ ಮಕ್ಕಳಲ್ಲಿ ಹೇಳ್ತೀನಿ. ಓಕೆ, ಸೊ ಎಸ್, ಇವತ್ತಿನ ಒಂದು ಮೋಟಿವೇಶನಲ್ ಕೋಟ್ ಅನ್ನ ನೋಡ್ವಿ ಮಕ್ಳೇ. ಈಗ ನಮ್ಮ ಒಂದು ಕ್ಲಾಸಿನ ಕಡೆ ಹೋಗೋಣ. ಸೊ ಹಿಂದಿನ ಕ್ಲಾಸಲ್ಲಿ ನಾವ್ ಏನನ್ನ ಚರ್ಚೆ ಮಾಡಿದ್ವಿ? ಈಗಾಗ್ಲೇ ನಾವು ಘಾತಾಂಕಗಳು ಮತ್ತು ಘಾತಗಳು, ಹೌದಲ್ಲ? ಘಾತಾಂಕಗಳು ಮತ್ತು ಘಾತಗಳನ್ನ ನಾನು ಈ ಚಾಪ್ಟರ್ ಅನ್ನ ಪ್ರಾರಂಭ ಮಾಡಿದ್ದೀನಿ, ಹೌದಲ್ಲ? ಎಸ್, ಘಾತಾಂಕಗಳು ಮತ್ತು ಘಾತಗಳು. ಇದರಲ್ಲಿ ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ಏನೇನ್ ಡಿಸ್ಕಸ್ ಮಾಡಿದ್ವಿ ಮಕ್ಳೇ? ಘಾತಾಂಕಗಳ ನಿಯಮಗಳನ್ನ ನಾವು ಚರ್ಚೆ ಮಾಡಿದ್ವಿ. ಅದರಲ್ಲಿ ಏನ್ ಮಾಡಿದ್ವಿ? ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿರುವ ಘಾತಾಂಕಗಳನ್ನು ಯಾವ ರೀತಿ ನೀವು ಗುಣಿಸ್ತೀರಾ ಮತ್ತೆ ಭಾಗಾಕಾರ ಮಾಡ್ತೀರಾ ಅಂತ ಆ ನಿಯಮಗಳನ್ನ ಕಲಿತ್ವಿ, ಹೌದಾ? ಸೊ ಈಗ ಮುಂದಿನ ಅಂದ್ರೆ ಮೂರನೇ ನಿಯಮದ ಕಡೆಗೆ ಹೋಗೋಣ. ಮೂರನೇ ನಿಯಮ ಏನ್ ಹೇಳ್ತದೆ? ಒಂದು ಒಂದೇ ಸಾರಿ ಒಂದು ಘಾತಾಂಕಕ್ಕೆ ಘಾತವನ್ನು ತೆಗೆದುಕೊಳ್ಳುವುದು. ಒಂದು ಘಾತಾಂಕಕ್ಕೆ ಘಾತವನ್ನು ತೆಗೆದುಕೊಳ್ಳುವುದು. ಎಸ್, ಸೊ ಈ ಒಂದು ವಿಷಯ ಮೇಲೆ ಚರ್ಚೆ ಮಾಡೋಣ ಅಂತ. ಕೊಳ್ಳುವುದು ಈ ಒಂದ್ ಇದು ಏನಿದೆ ನಮ್ಮ ಒಂದು ಈ ಚಾಪ್ಟರ್ದು ಆ ಘಾತಾಂಕಗಳ ನಿಯಮಗಳದ ಮೂರನೇ ನಿಯಮವಾಗಿದೆ. ಸೊ ಇದನ್ನ ಯಾವ ರೀತಿ ನಾವು ಮಾಡ್ತೀವಿ ಉದಾಹರಣೆಗೆ ಇಲ್ಲಿ ತೋರಿಸ್ತೀನಿ ನೋಡಿ ಮಕ್ಳೇ. Two cube to the square ಅಂತ ಇಲ್ಲಿ ಬರ್ದಿದ್ದೀನಿ. ಟೂ ಕ್ಯೂಬ್ ಸ್ಕ್ವೇರ್, ಹೌದಾ? ಅಂತ ಇಲ್ಲಿ ಏನಾಗಿದೆ, ಟೂ ಕ್ಯೂಬ್ ಅನ್ನ ನಾವ್ ಏನ್ ಮಾಡಿದೀವಿ, ಎರಡು ಘಾತ ಮೂರನ್ನ ಎರಡು ಸರಿ ನಾವ್ ಏನ್ ಮಾಡಿದೀವಿ, ಗುಣಿಸಿದೇವಿ, ಹೌದಾ ಇಲ್ಲೋ? Two cube to the square ಅಂತ ಒಂದ್ ನಿಮಿಷ, ಸ್ಕ್ವೇರ್ ಅಂತ ಇಲ್ಲಿ ಏನ್ ಬರ್ದಿದ್ದೀನಲ್ಲ, ಇದ್ರ ಅರ್ಥ ಏನು? ಎರಡು ಘಾತ ಮೂರನ್ನ ನಾನು ಎರಡು ಸತೆ ಗುಣಿಸಿದ್ದೇನೆ ಅಂತ ಅರ್ಥ, ಹೌದಾ? ಸೊ ಈ ರೀತಿ ನಾನು ಇಲ್ಲಿ ಬಿಡಿಸಿ ಬರಿತೀನಿ. ಇದನ್ನ ಬಿಡಿಸಿ ಬರ್ದಾಗ ಇಲ್ಲಿ ನೀವ್ ಏನ್ ಗಮನಿಸಬಹುದು, ಇದ್ರ ಆಧಾರ ಸಂಖ್ಯೆ ಏನಿದೆ, ಎರಡು ಆಧಾರ ಸಂಖ್ಯೆ ಒಂದೇ ಇದೆ. ಹಾಗಾದ್ರೆ ನಾವು ಘಾತಾಂಕದ ಮೊದಲನೇ ನಿಯಮ ಇಲ್ಲಿ ಅಪ್ಲೈ ಮಾಡ್ಬೋದಲ್ಲ? A M into A N is equal to A raise to m plus n ಅಂತ. ಹೌದೋ ಇಲ್ವೋ? ಈ ಒಂದು ರೂಲ್ ಅನ್ನ ನಾನು ಇಲ್ಲಿ ಅಪ್ಲೈ ಮಾಡ್ಬೋದಾ? ಹಾಗಾದ್ರೆ ಏನಾಗುತ್ತೆ ಇದು? ಟೂ, ಹೌದಾ? ಎರಡು ಘಾತ ಮೂರು ಪ್ಲಸ್ ಎರಡು, ಸಾರಿ ಮೂರು ಪ್ಲಸ್ ಮೂರು, ಮೂರು ಪ್ಲಸ್ ಮೂರು ಎಷ್ಟ್ ಬಂತು? ಎರಡು ಘಾತ ಆರ್ ಅಂತ ಬಂತು. ಎರಡು ಘಾತ ಆರು ಅಂತ ಬಂತು. ಇದರ ಅರ್ಥ ಏನು? ಇಲ್ಲಿ ಏನಾಗಿರಬಹುದು ಮಕ್ಳೇ? ಎರಡು ಘಾತ ಮೂರು ತುದಿ ಎರಡು ಅಂತ ಏನಿದೆ ಇಲ್ಲಿ ಘಾತ ಏನಿದೆ ಮೂರು ಮತ್ತು ಎರಡು, ಅವನ್ನ ಏನ್ ಮಾಡಿದ್ದಾರೆ? ಗುಣಿಸಿದ್ದಾರೆ. ಮೂರ್ ಎರಡ್ಲೆ ಆರು, ಮೂರ್ ಪ್ಲಸ್ ಮೂರು ಆರೇ. ಇದ್ರ ಅರ್ಥ ಏನು? ಮೂರ್ ಎರಡ್ಲೆ ಆರು ಅಂತಂದ್ರೆ ಏನಾಗುತ್ತೆ ಇಲ್ಲಿ? ಇಲ್ಲಿ ಏನಾಗುತ್ತೆ ಹೇಳಿ ಮಕ್ಳೇ? ಎರಡು ಘಾತ ಮೂರು ಎಂಟು ಎರಡು ಮಾಡ್ದಂಗೆ, ಎರಡು ಘಾತ ಮೂರು ಇಂಟು ಎರಡು ಮಾಡ್ದಂಗೆ, ಎರಡು ಘಾತ ಮೂರು ಇಂಟು ಎರಡ್ ಮಾಡಿದೇವೆ ಅಂತ ಅರ್ಥ. ಅದಕ್ಕೆ ನನ್ಗೆ ಏನ್ ಬರುತ್ತೆ ಉತ್ತರ? ಎರಡು ಘಾತ ಆರನೇ ಬರುತ್ತೆ. ಸೊ ನಮ್ಮ ಮೂರನೇ ಒಂದು ರೂಲ್ ಏನು ಹೇಳುತ್ತೆ? ಒಂದು ಘಾತಕ್ಕೆ ಘಾತವನ್ನು ತೆಗೆದುಕೊಳ್ಳುವುದು ಏನ್ ಹೇಳುತ್ತೆ ಹೇಳಿ ನೋಡೋಣ. ಎ ಘಾತ ಎಂ, ಎ ಘಾತ ಎಂ ಎನ್, ಎ ಘಾತ M into N, M into N. ಇಲ್ಲಿ ಎ ಏನಿದೆ ಪೂರ್ಣಾಂಕ ಇರುತ್ತೆ ಮಕ್ಕಳೇ, ಎಂ ಮತ್ತು ಎನ್ ಕೂಡ ಸಂಖ್ಯೆಗಳಿರ್ತವೆ. ಓಕೆ, ಅರ್ಥ ಆಯ್ತಾ ಮಕ್ಕಳೇ? ಸೊ ಎ ಘಾತ M N is equal to A ಘಾತ ಮೂರು ಇಂಟು ಎಂ, ಸಾರಿ ಮೂರು, ಸಾರಿ ಎ ಘಾತ M N is equal to A ಘಾತ ಎಂ ಇಂಟು ಎನ್ ಅಂತ ಹೇಳ್ತೀವಿ. ಓಕೆ, ಅರ್ಥ ಆಯ್ತಾ? ಅರ್ಥ ಆಯ್ತಾ ಮಕ್ಳೇ? ಎಸ್, ಈಗ ಮುಂದಿನ ಒಂದು ನಿಯಮಿಗೆ ಹೋಗೋಣ. ಅದು ನಮ್ಮ ಒಂದು ನಾಲ್ಕನೇ ನಿಯಮ, ಒಂದೇ ಘಾತ ಹೊಂದಿರುವ ಘಾತಾಂಕವನ್ನು ಗುಣಿಸುವುದು. ಒಂದೇ ಘಾತ ಹೊಂದಿರುವ ಘಾತಾಂಕವನ್ನು ಗುಣಿಸುವುದು. ಗುಣಿಸುವುದು. ಸೊ ಉದಾಹರಣೆಗೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ನಿಮ್ಗೊಂದು ಉದಾಹರಣೆ ತೋರಿಸಿ ಹೇಳ್ತೀನಿ ನೋಡಿ ಮಕ್ಳೇ.
ನಾಲ್ಕು ಘಾತ ನಾಲ್ಕು ಇಂಟು ಮೂರು ಘಾತ ನಾಲ್ಕು ಅಂತ ಇದೆ. ಇದರ ಅರ್ಥ ಏನಾಯ್ತು ಹೇಳಿ ಮಕ್ಳೇ? ಇದರ ಅರ್ಥ ಇಲ್ಲಿ ಆಧಾರ ಸಂಖ್ಯೆ ಬೇರೆ ಬೇರೆ ಇದೆ, ಆದ್ರ ಘಾತ ಮಾತ್ರ ಸಾಮಾನ್ಯವಾಗಿದೆ. ಸೊ ಒಂದೇ ಘಾತ ಹೊಂದಿರುವಂತ ಘಾತಾಂಕಗಳನ್ನ ನಾವ್ ಏನ್ ಮಾಡ್ಲಿಕತ್ತೀವಿ ಇಲ್ಲಿ? ಗುಣಾಕಾರ ಮಾಡ್ಲಿಕತ್ತೀವಿ, ಹೌದಾ? ಈಗ ಇದನ್ನ ಬಿಡಿಸಿ ಬರಿತೀನಿ. ಸೊ ನಾಲ್ಕು ಘಾತ ನಾಲ್ಕು ಅಂದ್ರೆ ನಾಲ್ಕನ್ನ ನಾವ್ ಏನ್ ಮಾಡಿದ್ದೀವಿ? ನಾಲ್ಕ್ ಸತಿ ಗುಣಿಸಿದ್ದೇವೆ ಅಂತ ಅರ್ಥ. ಅದೇ ರೀತಿ ಮೂರು ಘಾತ ನಾಲ್ಕು ಅಂದ್ರೆ ಮೂರನ್ನ ನಾಲ್ಕ್ ಸತಿ ಗುಣಿಸಿದ್ದೇವೆ ಅಂತ ಅದರ ಅರ್ಥ, ಹೌದಾ? ಹೌದಾ ಇಲ್ವೋ? ಸೊ ಹಾಗಾದ್ರೆ ಎಷ್ಟು ಬರುತ್ತೆ ಇದು? ನಾಲ್ಕು ಮೂರು. ಈಗ ಒಂದೊಂದರದೇ ಗ್ರೂಪ್ ಮಾಡೋಣ. ನಾಲ್ಕು ಇಂಟು ಮೂರು ಒಂದ್ ಗ್ರೂಪ್, ನಂತರ ಮತ್ತೆ ನಾಲ್ಕು ಇಂಟು ಮೂರು ಮತ್ತೊಂದ್ ಗ್ರೂಪ್, ಮತ್ತೆ ನಾಲ್ಕು ಇಂಟು ಮೂರು ಮೂರನೇ ಗ್ರೂಪು, ನಾಲ್ಕು ಇಂಟು ಮೂರು ನಾಲ್ಕನೇ ಗ್ರೂಪು. ಎಷ್ಟ್ ನಾಲ್ಕು ಗ್ರೂಪ್ ಇದಾವಲ್ಲ? ಎಸ್. ಸೊ ಉತ್ತರ ಎಷ್ಟು ಬರುತ್ತೆ ಹೇಳಿ ಮಕ್ಳೇ? ನಾಲ್ಕ್ ಮೂರ್ಲೆ ಹನ್ನೆರಡು, ನಾಲ್ಕ್ ಮೂರ್ಲೆ ಹನ್ನೆರಡು, ನಾಲ್ಕ್ ಮೂರ್ಲೆ ಹನ್ನೆರಡು, ನಾಲ್ಕ್ ಮೂರ್ಲೆ ಹನ್ನೆರಡು. ಅಂದ್ರೆ ನಾನು ಹನ್ನೆರಡು ಘಾತ ನಾಲ್ಕು ಅಂತ ಬರಿಬಹುದಾ? ಯಾಕಂದ್ರೆ ಹನ್ನೆರಡನ್ನ ನಾವು ನಾಲ್ಕು ಸತಿ ಇಲ್ಲಿ ಗುಣಾಕಾರ ಮಾಡ್ಲಿಕತ್ತೀವಿ. ಸೊ ಹನ್ನೆರಡು ಘಾತ ನಾಲ್ಕ ಅಂತ ಬರಿಬಹುದಾ? ಹೌದಾ ಇಲ್ವೋ? ಸೊ ಹಾಗಾದ್ರೆ ಈಗ ಇದನ್ನ ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಏನೈತಿ? ಈ ರೀತಿ ಸ್ಪ್ಲಿಟ್ ಎಲ್ಲ ಮಾಡಿ ಈಸಿಲಿ ಏನ್ ಮಾಡಬಹುದು ನಾನ? ಇಲ್ಲಿ ಘಾತ ಒಂದೇ ಇದೆ, ಹಾಗಾಗಿ ಆಧಾರ ಸಂಖ್ಯೆಗಳನ್ನ ನಾಲ್ಕು ಮತ್ತು ಮೂರನ್ನ ಗುಣಿಸ್ತೀನಿ. ನಾಲ್ಕು ಮೂರ್ಲೆ ಹನ್ನೆರಡು, ಇದೇನ್ ಘಾತ ಇದೆ ಅಲ್ಲ ಅದನ್ನ ಆಸ್ it is ಇಟ್ಬಿಡ್ತೀನಿ. ಹನ್ನೆರಡು ನಾಲ್ಕು ಘಾತ ಅಂತ, ಸಾರಿ ಹನ್ನೆರಡು ಘಾತ ನಾಲ್ಕು ಅಂತ ಇಲ್ಲಿ ನೀವು ನೋಡಬಹುದು, ಹೌದಾ? ಸೊ ಹಾಗಾದ್ರೆ ನಮ್ಮ ರೂಲ್ ಏನಂತ ಹೇಳುತ್ತೆ? ಎ ಘಾತ ಎಂ ಇಂಟು ಬಿ ಘಾತ ಎಂ ಏನ್ ಕೊಡುತ್ತೆ? ಎ ಬಿ ಘಾತ ಎಂ ಅಂತ ಕೊಡುತ್ತೆ. ಸೊ ಎ ಘಾತ ಎಂ ಇಂಟು ಬಿ ಘಾತ ಎಂ, ಎ ಬಿ ಅಂದ್ರೆ ನಾಲ್ಕು ಇಂಟು ಮೂರು, ನಾಲ್ಕು ಮೂರ್ಲೆ ಹನ್ನೆರಡು, ಘಾತ ಎಂ ಎಷ್ಟಿದೆ? ಇಲ್ಲಿ ನಾಲ್ಕಿದೆ, ಅದನ್ನ ಆಸ್ it is ನಾಲ್ಕು ಅಂತ ಇಟ್ಟು ಬಿಡ್ತೇನೆ. ಸೊ ಇದು ನಮ್ಮ ಒಂದು ನಾಲ್ಕನೇ ನಿಯಮವಾಗಿದೆ. ಒಂದೇ ಘಾತ ಹೊಂದಿರುವಂತಹ ಘಾತಾಂಕಗಳನ್ನ ನಾವ್ ಏನ್ ಮಾಡ್ತೀವಿ ಇಲ್ಲಿ? ಗುಣಿಸ್ತಾ ಇದೀವಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ ಎಲ್ರಿಗೆ? ಎಸ್. ಈಗ ಐದನೇ ನಿಯಮಕ್ಕೆ ಹೋಗೋಣಂತ. ಎಸ್, ಐದನೇ ನಿಯಮಕ್ಕೆ ಒಂದೇ ಘಾತ ಹೊಂದಿರುವ ಒಂದೇ ಘಾತ ಹೊಂದಿರುವ ಘಾತಾಂಕವನ್ನು ಭಾಗಾಕಾರ ಮಾಡುವುದು. ಒಂದೇ ಘಾತ ಹೊಂದಿರುವ ಘಾತಾಂಕವನ್ನು ಇಲ್ಲಿ ಭಾಗಾಕಾರ ಮಾಡ್ಬೇಕು. ಅದ್ ಯಾವ ರೀತಿ ಆಗುತ್ತೆ? ಉದಾಹರಣೆಗೆ ಇಲ್ಲಿ ಎರಡು ಘಾತ ನಾಲ್ಕು ಡಿವೈಡೆಡ್ ಬೈ ಮೂರು ಘಾತ ನಾಲ್ಕನ್ನ ಇಲ್ಲಿ ತಗೊಂಡಿದ್ದೀನಿ. ಎರಡು ಘಾತ ನಾಲ್ಕ ಮತ್ತು ಮೂರು ಘಾತ ನಾಲ್ಕ ಒಂದು ಇಲ್ಲಿ ಉದಾಹರಣೆ ತಗೊಂಡಿದ್ದೀನಿ. ಸೊ ಇದನ್ನ ಬಿಡಿಸಿ ಬರಿತೀನಿ. ಎರಡು ಘಾತ ನಾಲ್ಕು ಅಂದ್ರೆ ಎರಡನ್ನ ನಾವ್ ಏನ್ ಮಾಡಿದೀವಿ, ನಾಲ್ಕು ಸತಿ ಗುಣಿಸಿದ್ದೇವೆ ಅಂತ ಅರ್ಥ. ಅದೇ ರೀತಿ ಮೂರು ಘಾತ ನಾಲ್ಕು ಅಂದ್ರೆ ಮೂರನ್ನ ಏನ್ ಮಾಡಿದೀನಿ, ನಾಲ್ಕ್ ಸತಿ ಗುಣಿಸಿದ್ದೀನಿ ಅಂತ ಅರ್ಥ. ಹೌದೋ ಇಲ್ವೋ? ಹಾಗಾದ್ರೆ ಇದು ಏನಾಯ್ತು? ಈಗ ಇದನ್ನ ಗ್ರೂಪ್ ಮಾಡಿ ಬರೀರಿ. ಸೊ ಯಾವ ರೀತಿ ಬರುತ್ತೆ ಹೇಳಿ ನೋಡೋಣ. ಇದು two upon three, two upon three, two upon three, two upon three. ಹೌದಾ? ಸೊ ಟೂ ಅಪಾನ್ ತ್ರೀ ಇದು ಎಷ್ಟು ಗುಂಪಾದು? ಇದು ಇಲ್ಲಿ ನಾಲ್ಕು ಗುಂಪಾಯ್ದು. ಹಾಗಾದ್ರೆ ನಾನು ಇದನ್ನ ಡೈರೆಕ್ಟ್ಲಿ ಟೂ ಅಪಾನ್ ತ್ರೀ ಘಾತ ನಾಲ್ಕು ಅಂತ ಬರಿಬಹುದಾ? ಟೂ ಅಪಾನ್ ತ್ರೀ ಘಾತ ನಾಲ್ಕು ಅಂತ ಬರಿಬಹುದಾ? ಬರಿಬಹುದೋ ಇಲ್ವೋ? ಹೌದಾ? ಸೊ ಈ ರೀತಿ ನಾವು ವ್ಯಕ್ತಪಡಿಸ್ತೀವಿ. ಹಾಗಾದ್ರೆ ಇದರ ಒಂದು ರೂಲ್ ಏನಾಯ್ತು, ನಿಯಮ ಏನು ಆಯ್ತು ಅಂತಂದ್ರೆ ಇಲ್ಲಿ ಹೇಳ್ತೀನಿ ನೋಡಿ ಮಕ್ಳೇ, ಒಂದ್ ನಿಮಿಷ. ಎಸ್, ಎರಡು ಘಾತ ಎರಡು ಅಪಾನ್ ಮೂರು ಘಾತ ನಾಲ್ಕು ಅಂತ ಬಂದಿದೆ. ಹೌದಾ? ಸೊ ರೂಲ್ ಏನ್ ಹೇಳುತ್ತೆ ಅಂದ್ರೆ ಎ ಘಾತ, ಒಂದ್ ನಿಮಿಷ, ಎ ಘಾತ ಎಂ ಬಿ ಘಾತ ಎ ಘಾತ ಎಂ ಬಿ ಘಾತ ಎಂ ಏನನ್ನ ಕೊಡುತ್ತೆ? ಎ ಅಪಾನ್ ಬಿ ಘಾತ ಎಂ ಅಂತ ಕೊಡುತ್ತೆ. ಎ ಅಪಾನ್ ಬಿ ಘಾತ ಎಂ ಅಂತ ಕೊಡುತ್ತೆ. ಸೊ ಇಲ್ಲಿ ಎರಡು ಆಧಾರ ಸಂಖ್ಯೆ ಅಥವಾ ಏನಿದು ಘಾತಾಂಕ ಇದೆಯಲ್ಲ, ಅದು ಘಾತಾಂಕದಲ್ಲಿ ಏನಿದೆ ಆಧಾರ ಸಂಖ್ಯೆ ಬೇರೆ ಬೇರೆ ಇದೆ ಮಕ್ಳೇ. ಆಧಾರ ಸಂಖ್ಯೆ ಬೇರೆ ಬೇರೆ ಇದೆ, ಆದ್ರೆ ಘಾತ ಏನಿದೆ ಒಂದೇ ಇದೆ. ಹಾಗಾಗಿ ನಾವ್ ಅದನ್ನ ಭಾಗಾಕಾರ ಮಾಡೋದಲ್ಲಿ ಕೂಡಿ ನಾವು ಬರಿತೀವಿ. ಸೊ ಇದು ನಮ್ಮ ಒಂದು ಐದನೇ ರೂಲ್ ಆಯ್ತು, ಐದನೇ ನಿಯಮವಾಯ್ತು. ಸೊ ಹೇಳ್ಬೋದಾ ಮಕ್ಳೇ, ನಾವು ಒಟ್ಟಾರೆ ಕತ್ ಕಲಿತಂಥ ಐದು ನಿಯಮಗಳನ್ನ ಹೇಳ್ಬೋದಾ ಯಾರಾದ್ರೂ? ಘಾತಾಂಕದಲ್ಲಿ ಐದು ನಿಯಮಗಳನ್ನ ಹೇಳ್ಬಹುದಾ? ಸೊ ಈನಗೆ ಈಗ ನಾನನ್ನ ಸಿಮ್ಯುಲೇಷನ್ ಅನ್ನ ತೋರಿಸ್ತೀನಂತ ಒಂದ್ ನಿಮಿಷ ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಿ ನೋಡಿ ಮಕ್ಳೇ.
ಎಸ್, ಎಲ್ರಿಗೂ ಕಾಣ್ಲಿಕತ್ತದ? ಸೊ ಮೊದಲನೇ ರೂಲ್ ಏನ್ ಹೇಳುತ್ತೆ? ಎ ಸಾರಿ ಎಸ್ ಎ ಘಾತ ಎಂ ಇಂಟು ಎ ಘಾತ ಎನ್ ಇತ್ತಂದ್ರೆ ಏನಾಗುತ್ತೆ? ಎ ಘಾತ ಎಂ ಪ್ಲಸ್ ಎನ್ ಆಗುತ್ತೆ. ಇಲ್ಲಿ ನಾವೇನ್ ಮಾಡ್ತೀವಿ? ಒಂದೇ ಆಧಾರ ಸಂಖ್ಯೆಯನ್ ಹೊಂದಿರುವಂತ ಘಾತಾಂಕಗಳನ್ನ ಇಲ್ಲಿ ಗುಣಾಕಾರ ಮಾಡ್ತೀವಿ. ಅದೇ ರೀತಿ ಎ ಘಾತ ಎಂ ಡಿವೈಡೆಡ್ ಬೈ ಎ ಘಾತ ಎನ್ ಇತ್ತಂದ್ರೆ ಏನಾಗ್ತದ? ಎ ಘಾತ ಎಂ ಮೈನಸ್ ಎನ್ ಆಗುತ್ತೆ. ಇದು ನಮ್ಮ ಒಂದು ಎರಡನೇ ರೂಲ್. ಇಲ್ಲಿ ಏನಾಗುತ್ತೆ? ಇಲ್ಲಿ ಒಂದೇ ಆ ಒಂದೇ ತರ ಹೊಂದಿರುವಂತ ಆಧಾರ ಸಂಖ್ಯೆಗಳನ್ನ ನಾವೇನ್ ಮಾಡ್ತೀವಿ? ಇಲ್ಲಿ ಭಾಗಾಕಾರ ಮಾಡ್ತೀವಿ. ಅದೇ ರೀತಿ ಎ ಘಾತ ಎಂ ಘಾತ ಎನ್ ಅಂತ ಇದ್ರೆ ಏನ್ ಮಾಡ್ತೀವಿ ನಾವಿಲ್ಲಿ? ಎ ಘಾತ ಎಂ ಇಂಟು ಎನ್ ಮಾಡ್ತೀವಿ, ಹೌದಾ? ಎಂ ಇಂಟು ಎನ್ ಮಾಡ್ತೀವಿ. ಸೊ ಇಲ್ಲಿ ಒಂದೇ ಘಾತಕ್ಕೆ ಏನ್ ಮಾಡ್ಲಿಕತ್ತೀವಿ ನಾವಿಲ್ಲಿ? ಐ ಸಾರಿ, ಒಂದೇ ಘಾತ ಹೊಂದಿರುವಂತ ಒಂದು ಘಾತ, ಸಾರಿ ನಾಟ್ ಒಂದೇ ಘಾತ, ಒಂದೇ ಘಾತ ಅಲ್ಲ, ಒಂದೇ ಘಾತಾಂಕಕ್ಕೆ ಘಾತವನ್ನು ತೆಗೆದುಕೊಳ್ಳುವುದು. ಒಂದೇ ಘಾತಾಂಕಕ್ಕೆ ಘಾತವನ್ನ ನಾವೇನ್ ಮಾಡ್ಲಿಕತ್ತೀವಿ ಇಲ್ಲಿ? ತೆಗೆದುಕೊಳ್ಳಿಕತ್ತೀವಿ. ಅದೇ ರೀತಿ ಎ ಘಾತ ಎಂ ಇಂಟು ಎ ಬಿ ಘಾತ ಎಂ ಇದ್ರೆ, ಎ ಘಾತ ಎಂ ಇಂಟು ಬಿ ಘಾತ ಎಂ ಇದ್ರೆ ಏನಾಗುತ್ತೆ? ಎ ಬಿ ಘಾತ ಎಂ ಆಗುತ್ತೆ. ಎ ಬಿ ಘಾತ ಎಂ, ಹೌದಾ? ಯಾಕಂದ್ರೆ ಇಲ್ಲಿ ಏನಾಗಿದೆ? ಆಧಾರ ಸಂಖ್ಯೆ ಬೇರೆ ಬೇರೆ ಇರ್ತದ, ಆದ್ರೆ ಘಾತ ಮಾತ್ರ ಎರಡು ಆಧಾರ ಸಂಖ್ಯೆಗೆ ಒಂದೇ ಇರುತ್ತೆ. ಐದನೇ ರೂಲ್ ಏನ್ ಹೇಳುತ್ತೆ? ಎ ಘಾತ ಎಂ ಡಿವೈಡೆಡ್ ಬೈ ಬಿ ಘಾತ ಎಂ ಇದ್ರೆ ಏನ್ ಕೊಡುತ್ತೆ ನಮ್ಗೆ? ಎ ಅಪಾನ್ ಬಿ ಘಾತ ಎಂ ಅಂತ ಕೊಡುತ್ತೆ. ಸೊ ಇಲ್ಲೂ ಕೂಡ ಎರಡು ಏನಾಗಿದೆ? ಆಧಾರ ಸಂಖ್ಯೆಗಳು ಬೇರೆ ಬೇರೆ ಇದಾವೆ, ಆದ್ರೆ ಘಾತ ಮಾತ್ರ ಒಂದೇ ಇದೆ, ಹೌದಾ? ಇದು ನಮ್ಮ ಒಂದು ಐದನೇ ರೂಲ್. ಈಗ ಎ ಘಾತ ಝೀರೋದು ಮೌಲ್ಯ ಎಷ್ಟು ಬರುತ್ತೆ? ಯಾವತ್ತು ಒಂದೇ ಬರುತ್ತೆ. ಎ ಯಾವುದೇ ತರದ ಒಂದು ಪೂರ್ಣಾಂಕ ಇರ್ಲಿ, ಅದರ ಘಾತ ಸೊನ್ನೆ ಇದ್ರೆ ಉತ್ತರದಲ್ಲಿ ಒನ್ ಅಂತ ಬರುತ್ತೆ. ಅದೇ ರೀತಿ ಎ ಘಾತ ಮೈನಸ್ ಎಂ ಇದ್ರೆ, ಅಂದ್ರೆ ಧನಾತ್ಮಕ ರೂಪದಲ್ಲಿ ಘಾತ ಇದ್ರೆ ಏನಾಗುತ್ತೆ? ಅದರ ಅರ್ಥ ಒನ್ ಅಪಾನ್ ಎ ಘಾತ ಎಂ ಆಗುತ್ತೆ. ಅಂದ್ರೆ ಇದನ್ನ ನಾವೇನ್ ಮಾಡ್ತೀವಿ? ಭಿನ್ನರಾಶಿ ರೂಪದಲ್ಲಿ ಅಥವಾ ನ್ಯೂಮರೇಟರ್ ಡಿನೋಮ ಡಿನಾಮಿನೇಟರ್ ಅಂಶಛೇದ ರೂಪದಲ್ಲಿ ನಾವೇನ್ ಮಾಡ್ತೀವಿ ಇಲ್ಲಿ ಬರಿತೀವಿ. ಓಕೆ, ಅರ್ಥ ಆಯ್ತಾ ಮಕ್ಳೇ? ಅರ್ಥ ಆಯ್ತಾ ಎಲ್ರಿಗೂ? ಎಸ್. ಸೊ ಇಲ್ಲಿ ನೋಡ್ಬೋದು ನೀವು, ಎ ಘಾತ ಎಂ ಇಂಟು ಎ ಘಾತ ಎನ್ ಏನನ್ನ ಕೊಡುತ್ತೆ ನಮ್ಗೆ? ಎ ಘಾತ M plus N. So A ನ ಘಾತ ಎಂ ಏನ್ ತಗೊಂಡಿದ್ದೀನಿ ನಾನು? ಎ ಘಾತ ಏಳ್ ಅಂತ ತಗೊಂಡಿದ್ದೀನಿ. ಸೊ ಎಂ ಮೌಲ್ಯ ಎಷ್ಟಾಯ್ತು? ಏಳು.
ಅದೇ ರೀತಿ ಎ ಘಾತ ಐದು ಅಂತಂದ್ರೆ ಏನಾಗುತ್ತೆ? ಎನ್ ಏನಾಗುತ್ತೆ? ಐದಾತು. ಸೊ ಎ ಘಾತ ಏಳು ಪ್ಲಸ್ ಐದಾತು. ಸೊ ಎಷ್ಟು ಬರುತ್ತೆ? ಎ ಘಾತ ಹನ್ನೆರಡು ಬರುತ್ತೆ. ಅದೇ ರೀತಿ ಒಂದೇ ಆಧಾರ ಸಂಖ್ಯೆ ಹೊಂದಿರುವಂತ ಘಾತಾಂಕವನ್ನ ನಾವೇನ್ ಮಾಡ್ತೀವಿ ಇಲ್ಲಿ? ಭಾಗಾಕಾರ ಮಾಡ್ತೀವಿ. ಸೊ ಇಲ್ಲಿ ಏನಾಗುತ್ತೆ? ಎ ಘಾತ ಎಂ ಅಪಾನ್ ಎ ಘಾತ ಎನ್ ಮಾಡಿದ್ರೆ ಎ ಘಾತ ಎಂ ಮೈನಸ್ ಎನ್ ಬರುತ್ತೆ. ಸೊ ಎ ಘಾತ ಏಳು ಅಪಾನ್ ಎ ಘಾತ ಐದು ಅಂದಾಗ ಏಳು ಮೈನಸ್ ಐದು ಎ ಘಾತ ಎರಡಾಗುತ್ತೆ. ಈಗ ಎ ಘಾತ ಎಂ ಘಾತ ಎನ್ ಇದ್ರೆ ಏನಾಗುತ್ತೆ ಮಕ್ಕಳೇ? ಎ ಘಾತ ಎಂ ಇಂಟು ಎನ್ ಆಗುತ್ತೆ, ಹೌದಾ? ಸೊ ಇಲ್ಲಿ ಏನ್ ಮಾಡ್ಲಿಕತ್ತೀವಿ? ಒಂದೇ ಘಾತಾಂಕಕ್ಕೆ ಮತ್ತೊಂದು ಘಾತವನ್ನ ನಾವು ತೆಗೆದುಕೊಳ್ತೀವಿ, ಹೌದಾ? ಸೊ ಸೆವೆನ್ ಇಂಟು ಫೈವ್ ಎಷ್ಟಾಯ್ತು? ಎ ಘಾತ ಮೂವತ್ತೈದು ಆಯ್ತು, ಹೌದಾ? ಸೊ ಈ ರೀತಿ ನಾವ್ ಏನ್ ಮಾಡ್ತೀವಿ ಮಕ್ಳೇ? ಘಾತಾಂಕಗಳ ನಿಯಮಗಳನ್ನ ನಾವು ಏನ್ ಮಾಡ್ತೀವಿ? ನಿಜ ನಮ್ಮ ಒಂದು ಕ್ಯಾಲ್ಕುಲೇಷನ್ಸ್ ಅಲ್ಲಿ ಬಳಸ್ತೀವಿ, ಹೌದಾ? ಸೊ ಇದ್ರ ಮೇಲೆ ಒಂದಿಷ್ಟು ಪ್ರಶ್ನೆಗಳನ್ನ ಮುಂದಿನ ಕ್ಲಾಸ್ ಅಲ್ಲಿ ನಾವೇನ್ ಮಾಡೋಣ? ಸಾಲ್ವ್ ಮಾಡೋಣ ಅಂತ. ಸೊ ಇವತ್ತಿನ ಹೀಗೆ ಇವತ್ತಿನ ಸೆಷನ್ ದಲ್ಲಿ ಹೀಗೆ ನಮ್ಮ ಒಂದು ಎಂ ಸಿ ಕ್ಯೂ ಸೆಷನ್ ಕಡೆ ಹೋಗೋಣ ಅಂತ, ಹೌದಾ? ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕತ್ತದ? ಎಸ್. ಸೊ ಬೀಜೋಕ್ತಿ ಮೇಲೆ ಇಲ್ಲಿ ನೀವು ಪ್ರಶ್ನೆಗಳನ್ನ ನೋಡಬಹುದು. ಮೊದಲನೇ ಪ್ರಶ್ನೆ ಇದೆ ನೋಡಿ, five into x minus one ಏನನ್ನ ಕೊಡುತ್ತೆ? Option A five x minus one, option B five x minus five, option C x minus five, option D five x plus one. Five ಅನ್ನ ಏನ್ ಮಾಡ್ಲಿಕತ್ತೀರಿ ಇಲ್ಲಿ? ಎಕ್ಸ್ ಮೈನಸ್ ಒನ್ ಜೊತೆಗೆ ಗುಣಾಕಾರ ಮಾಡ್ಲಿಕತ್ತೀರಿ. ಸೊ ಉತ್ತರದಲ್ಲಿ ಏನ್ ಬರುತ್ತೆ? Five x minus five. Yes, ಸರಳವಾದ ಸರಿಯಾದ ಉತ್ತರ ಆಪ್ಷನ್ ಬಿ. ಅಗ್ದಿ ಸರಳವಾಗಿ ಹೇಳ್ಬೋದು ನೀವು, ಹೌದಾ? ಹನ್ನೆರಡನೇ ಪ್ರಶ್ನೆ, six y minus two y plus y is equal to dash. Six y minus two y plus y ಎಷ್ಟು ಬರುತ್ತೆ? Five y, four y, three y, six y. Correct ಆದಂತ ಉತ್ತರ yes, option A five y. ಹದಿಮೂರನೇ ಪ್ರಶ್ನೆ, yes, three a plus two b plus a ಏನನ್ನ ಕೊಡುತ್ತೆ? Option A six a b, option B four a plus two b, option C five a b, option D three a plus three b.
ಕರೆಕ್ಟ್ ಆದಂತ ಉತ್ತರ yes, option A four A plus two B. ಯಾಕಂದ್ರೆ ಎರಡು ಏನಿದಾವೆ ಬೇರೆ ಬೇರೆ, A three A plus A ಕೂಡಿ ಫೋರ್ ಎ ಆಗುತ್ತೆ, ನಂತರ ಟು ಬಿ, ಹೌದೋ ಇಲ್ಲೋ? ಎ ಪ್ಲಸ್ ಮತ್ತು ಬಿ ಎರಡು ಅನ್ಲೈಕ್ ಟರ್ಮ್ಸ್ ಇದಾವೆ. ಚರಪದ ಅಥವಾ ವೇರಿಯೇಬಲ್ ಟರ್ಮ್ ಇದರಲ್ಲಿ ಯಾವುದು? ಆಪ್ಷನ್ ಎ ಎಂಟು, option B X, option C ಹನ್ನೆರಡು, ಆಪ್ಷನ್ ಡಿ ಐದು. ಸ್ಥಿರಾಂಕ ಸ್ಥಿರಾಂಕ ಬಗ್ಗೆ ನಾವಿಲ್ಲಿ ಮಾತಾಡ್ಲಿಕತ್ತಿಲ್ಲ ಮಕ್ಳೇ. ಚರಪದ ಅಥವಾ ಚರಾಕ್ಷರ ಅಂತಾನೂ ಹೇಳ್ತೀವಿ ನಾವು. ವೇರಿಯೇಬಲ್ ಟರ್ಮ್ ಯಾವ್ದು ಇದ್ರೊಳಗಡೆ? It is yes, option B X. ಹದಿನೈದನೇ ಪ್ರಶ್ನೆ. ಆ ಒಂದ್ ನಿಮಿಷ ಮಕ್ಳೇ, ಒಂದ್ ನಿಮಿಷ. ಇದು ಈ ರೀತಿ ಬರ್ಬೇಕು. ಟೂ ಎಂ ಇಂಟು ತ್ರೀ, ಎರಡ್ ಎಂ ಇಂಟು ತ್ರೀ ಮಾಡಿದಾಗ ಎಷ್ಟು ಬರುತ್ತೆ? ಟೂ ಎಂ ಇಂಟು ತ್ರೀ ಎಷ್ಟು ಬರುತ್ತೆ? Yes, option B, okay, six M. ಹದಿನಾರನೇ ಪ್ರಶ್ನೆ, ಒಂದ್ ನಿಮಿಷ. Yes, X plus Y plus X ಏನನ್ನ ಕೊಡುತ್ತೆ? Two X plus Y, option B X Y, option C X square plus Y, option D X plus two Y. X plus Y plus X ಏನನ್ನ ಕೊಡುತ್ತೆ? Yes, option A two X plus Y. ಹದಿನೇಳನೇ ಪ್ರಶ್ನೆ, four A minus A plus six, four A minus A plus six it gives you ಏನನ್ನ ಕೊಡುತ್ತೆ? Yes, three A plus six. ಹದಿನೆಂಟನೇ ಪ್ರಶ್ನೆ, seven X minus two X plus three X. Seven X minus two X plus three X ಮಾಡಿದಾಗ ಏನ್ ಬರುತ್ತೆ ಉತ್ತರ? Option A twelve X, option B eight X, option C ten X, option D nine X. ಉತ್ತರ option B eight X. Okay. ಹತ್ತೊಂಬತ್ತನೇ ಪ್ರಶ್ನೆ, five Y plus two plus minus Y, five Y plus two minus Y ಏನನ್ನ ಕೊಡುತ್ತೆ?
Five y plus two minus y ಏನನ್ನ ಕೊಡುತ್ತೆ? Four y plus two. Okay. ಇಪ್ಪತ್ತನೇ ಪ್ರಶ್ನೆ, ಬೀಜೋಕ್ತಿ ಉದಾಹರಣೆ ಯಾವುದು? ಇದ್ರೊಳಗಡೆ ಕೊಟ್ಟಂತ ಪ್ರಶ್ನೆಯಲ್ಲಿ ಬೀಜೋಕ್ತಿ ಉದಾಹರಣೆ ಯಾವುದು? ಏಳು, ತ್ರೀ ಎಕ್ಸ್ ಪ್ಲಸ್ ಫೈವ್, ಹತ್ತು, ನಾಲ್ಕು. ಎಸ್, ಉತ್ತರ B three x plus five. Okay, so ಇಲ್ಲಿ ಎಲ್ರು ಉತ್ತರವನ್ನ ನೋಡಬಹುದು. ಸೊ ಮೊದಲನೇದು ಐದ್ ಎಕ್ಸ್ ಮೈನಸ್ ವೈ, ಹನ್ನೆರಡನೇದು ಐದು ಐ, ಹದಿಮೂರನೇದು four a plus two b, ಹದಿನಾಲ್ಕನೇದು X, ಹದಿನೈದನೇದು six M, ಹದಿನಾರನೇದು three two x plus y, ಹದಿನೇಳನೇದು three A plus six, ಹದಿನೆಂಟದು eight X, ಹತ್ತೊಂಬತ್ತನೇದು four Y plus two, ಇಪ್ಪತ್ತನೇದು three x plus five. So ಇಲ್ಲಿ ಸರಿಯಾದ ಉತ್ತರ ನೀವು ನೋಡ್ಬೋದು ಮಕ್ಕಳೇ. ಎಸ್, ಸೊ ಇವತ್ತಿನ ಒಂದು ಕ್ಲಾಸಲ್ಲಿ ಮಕ್ಕಳೇ ನಾವು ಘಾತಾಂಕಗಳ ನಿಯಮಗಳನ್ನ ಕಲಿತ್ವಿ. ಅದರ ಜೊತೆಗೆ ಬೀಜೋಕ್ತಿ ಮೇಲೆ ಎಂ ಸಿ ಕ್ಯೂ ಸೆಷನ್ ಅನ್ನ ಕೂಡ ನಾವು ನೋಡಿದ್ವಿ. ಸೊ ಇವತ್ತಿನ ಒಂದು ಸೆಷನ್ ಅನ್ನ ಮುಗಿಸುವ ಮುಂಚೆ ಡಿಕ್ಟೇಷನ್ ಕಡೆ ಹೋಗೋಣ ಅಂತ, ಹೌದಾ? ಡಿಕ್ಟೇಷನ್ ಕಡೆ ಹೋಗೋಣ. ಸೊ ಎಲ್ರೂ ಕ್ಲಾಸ್ ಹಾಕ್ರಿ, ಏಳನೇ ತರಗತಿ ಗಣಿತ ಅಂತ ಇವತ್ತಿನ ಡೇಟ್ ಹಾಕಿ, ಈ ರೀತಿ ಹೆಡ್ಡಿಂಗ್ ಹಾಕಿ ಐದು ನಂಬರ್ಸ್ ನ ಬರೀರಿ. ಮೊದಲನೇ ಶಬ್ದ ಮೊದಲನೇ ಶಬ್ದ ಮೊದಲನೇ ಶಬ್ದ ಉತ್ತರ. ಉತ್ತರ. ಮೊದಲನೇ ಶಬ್ದ ಏನಿದೆ? ಉತ್ತರ. ಉತ್ತರ. ಆಯ್ತಾ? ಎರಡನೇ ಶಬ್ದ ಎರಡನೇ ಶಬ್ದ ಸುಲಭೀಕರಿಸಿ. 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 ಮೂರನೇ ಶಬ್ದ ಮೂರನೇ ಶಬ್ದ ಸಾಮಾನ್ಯಕರಿಸಿ. ಸಾಮಾನ್ಯ ಕರಿಸಿ ಸಾಮಾನ್ಯಕರಿಸಿ. ಆಯ್ತಾ? ನಾಲ್ಕನೇ ಕರಿಸಿ. ನಾಲ್ಕನೇದು ಸೊನ್ನೆ. ನಾಲ್ಕನೇ ಶಬ್ದ ಸೊನ್ನೆ. ಸೊನ್ನೆ. ಸೊನ್ನೆ.
ಐದನೇ ಶಬ್ದ ಐದನೇ ಶಬ್ದ ಪದಗಳನ್ನು ಪದಗಳನ್ನು. ಎಸ್, ಎಲ್ರು ಬರದ್ರ? ಮೊದಲನೇ ಶಬ್ದ ಉತ್ತರ, ಎರಡನೇದ್ದು ಸುಲಭೀಕರಿಸಿ, ಮೂರನೇದ್ದು ಸಾಮಾನ್ಯಕರಿಸಿ, ನಾಲ್ಕನೇದ್ದು ಸೊನ್ನೆ, ಐದನೇದ್ದು ಪದಗಳನ್ನು ಪದಗಳನ್ನು. ಎಸ್, ಸೊ ಮಕ್ಕಳೇ, ಇವತ್ತಿನ ನಮ್ಮ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸನ್ನ ಇಲ್ಲಿಗೆ ಮುಗಿಸೋಣ. ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿ ಆಗ್ತೀನಿ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ. Thank you sir.